ಹೇಳಿ ಹೇಳಿ. ನೀವು ನನ್ನ ಮೇಲೆ ಆರೋಪ ಮಾಡಿ ಸಂತೋಷ, ನಮ್ಮ ಅಣ್ಣನ ಮೇಲೆ ಆರೋಪ ಮಾಡಿ ಸಂತೋಷ, ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡಿ ಸಂತೋಷ. ಯಾರು ನಿಮ್ಮ ಜೊತೆ ಇದ್ದಾರೆ? ನಾನು ಯೋಗೇಶ್ನ ಕರ್ಕೊಂಡ? ಸಿದ್ದರಾಮಯ್ಯನವ್ರು ಕರ್ಕೊಂಡ್ರ? DK Shivakumar ಅವ್ರು ಕರ್ಕೊಂಡ್ರ? ಪಟ್ಟಿ ಇದೆ ದೇವೇಗೌಡ್ರೆ, ಕುಮಾರಸ್ವಾಮಿ ಅವರೇ, ಪಟ್ಟಿ ಇದೆ. ಯಾರ್ದು? ನೀವು ಯಾರನ್ನು ಕೂಡ ಈ ರಾಜ್ಯದಲ್ಲಿ ಬೆಳಿಲಿಕ್ಕೆ ಬಿಡ್ಲಿಲ್ಲ. ಯಾರು ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಬಿಟ್ರೆ ಇನ್ಯಾರು ಕೂಡ ನಿಮ್ಮನ್ನ ನೀವು ಅವ್ರನ್ನ ಸಹಿಸ್ಕೊಳ್ಳೋದಿಲ್ಲ. ಇನ್ DK Shivakumar ನನ್ನ ಸಹಿಸ್ಕೋತೀರಾ? ಹಾ, ರಾಮಕೃಷ್ಣ ಹೆಗ್ಡೆ ಅವ್ರು ಬಿಟ್ರ ನೀವು? ರಾಮಕೃಷ್ಣ ಹೆಗ್ಡೆ ಅವ್ರು ಬಿಟ್ರ? JH ಪಟೇಲ್ರನ್ನ ಬಿಟ್ರ ನೀವು? ಬೊಮ್ಮಾಯಿ ಅವ್ರನ್ನ ಬಿಟ್ರ ನೀವು? ಹಾಸನದಲ್ಲಿ ನಿಮ್ಮ ಜೊತೆಲೇ ಇದ್ರಲ್ಲ ಪುಟ್ಟಸ್ವಾಮಿಗೌಡ್ರು, ಶ್ರೇಯಸ್ ಪಟೇಲ್ ಅವ್ರ ತಾತ, ಅವ್ರನ್ನ ಬಿಟ್ರ ನೀವು? ನಿಮ್ಮ ಜೊತೆನಲ್ಲೇ ಕಾಲ ಕಳೆದ್ರಲ್ಲ ರಾಜಕಾರಣದಲ್ಲಿ ಮಂತ್ರಿ ಆಗಿದ್ರಲ್ಲ YK ರಾಮಯ್ಯನವರು, ಅವ್ರನ್ನ ಬಿಟ್ರ ನೀವು? ಹಾ, ನಿಮ್ಮ ಜೊತೆಗೆ ಕಾಂಗ್ರೆಸ್ ಅನ್ನ ಬಿಟ್ಟು ನಿಮ್ಮ ಜೊತೆ ಕೈ ಜೋಡಿಸಿದ್ರಲ್ಲ ಮಾದೇಗೌಡರು, ಅವ್ರನ್ನ ಬಿಟ್ರ ನೀವು? ನಿಮ್ಮನ್ನೇ ದೇವರು ಅಂತ ಹೇಳಿ ತಿಳ್ಕೊಂಡಿದ್ರಲ್ಲ ರಮೇಶ್ ಕುಮಾರ್ ಅವರು, ಅವ್ರನ್ನ ಬಿಟ್ರ ನೀವು? ಹಾ, ನಿಮ್ಮನ್ನೇ ನಂಬ್ಕೊಂಡು ರಾಜಕಾರಣ ಚಿತ್ರರಂಗದಿಂದ ಬಂದು ರಾಮನಗರದಲ್ಲಿ ಚುನಾವಣೆಗೆ ನಿಲ್ಸಿದ್ರಲ್ಲ ಅಂಬರೀಷ್ ಅವ್ರನ್ನ ಬಿಟ್ರ ನೀವು? ಹೇಳ್ತೀನಣ್ಣ, ಹೇಳ್ತೀನಿ ಕಣ್ರಣ್ಣ, ಎಷ್ಟು ಹೆಸರವೆ ಅಂತ ಹೇಳ್ತೀನಿ ಕಣಣ್ಣ, ಹೇಳ್ತೀನಿ, ತಾಳ್ಮೆ ಇಂದಿರಿ. ನಿಮ್ಮ ಮನೆ ಮಗ ಅಂತೇಳಿ BL Shankar ಅವರು ನಿಮ್ಮ ಜೊತೆ ಓಡಾಡ್ತಾ ಇದ್ರಲ್ಲ, BL Shankar ಅವ್ರನ್ನ ಬಿಟ್ರ ನೀವು? ಅಲ್ರಿ, ನಿಮ್ಮನ್ನೇ ನಂಬ್ಕೊಂಡು ನಮ್ಮ ಮುದ್ದನ್ಮೇಗೌಡರು ಬಂದ್ರಲ್ಲ, ಏನ್ ಮಾಡಿದ್ರಿ? ಇಕ್ಕದ್ರಲ್ರಿ ನಾಮ ಅವ್ರಿಗೆ ಜೊತೆಲೇ ಇಟ್ಕೊಂಡು. ಹಾ, ಇಕ್ಲಿಲ್ವಾ ನಾಮ? ಮಳವಳ್ಳಿ ನಾಗೇಗೌಡ್ರನ್ನ ಏನ್ ಮಾಡಿದ್ರಿ? ಪಾಪ ಕುಂಟ್ನಾಗೇಗೌಡರು ಅಂತಾನೆ ಫೇಮಸ್ ಆಗಿ ನೀರಾವರಿ ಸಚಿವರಾಗಿ ಅವರೊಂದು ಒಂದಷ್ಟು ಕೆಲಸ ಮಾಡ್ತಾ ಇದ್ರಲ್ಲ, ಬಿಟ್ರ ಅವ್ರನ್ನ ನೀವು? ಬಿಟ್ರೇನ್ರಿ? ಹಾ, ಅಲ್ಲ, ಬೈರೇಗೌಡರು ಕೃಷಿ ಸಚಿವರಾಗಿ ಸಾಕಷ್ಟು ನಿಮ್ ಜೊತೆ ರಾಜಕಾರಣವನ್ನ ಮಾಡಿದಂಥವ್ರು ಕೋಲಾರ ಜಿಲ್ಲೆನಲ್ಲಿ, ಅವ್ರನ್ನ ಬಿಟ್ರೇನ್ರಿ ನೀವು ಬೈರೇಗೌಡ್ರನ್ನ? ಏನ್ರಿ ಮಾಧ್ಯಮದ ಸ್ನೇಹಿತರೆ, ಪಟ್ಟಿ ನೋಡ್ರಿ ಇನ್ನ ಎಷ್ಟಿದೆ ಅಂತ. ಹಾ, ಇವರೆಲ್ಲ ದಡ್ರ? ಕಾಂಗ್ರೆಸ್ ಅವರು ದುಡ್ಡು ಕೊಟ್ಕೊಂಡ್ರೇನ್ರಿ? ಬಾಲ್ಗಂಗಾಧರನಾಥ್ ಸ್ವಾಮೀಜಿ ಲಾಸ್ಟಲ್ಲಿ ಹೇಳ್ತೀನಿ. PGR Scindia ನಿಮ್ಮ ಮನೆ ಕೆಲಸ ಮಾಡಿದವ್ರ ಥರ ನಿಮ್ಮ ಜೊತೆನಲ್ಲಿ ಒಡನಾಟಿಯಾಗಿಟ್ಟಿದ್ರು, ಏನ್ ಮಾಡಿದ್ರಿ ಅವ್ರನ್ನ?
CM ಇಬ್ರಾಹಿಂನ ಎಷ್ಟು ಸಾರಿ ತಪ್ಕೋತೀರಿ, ಎಷ್ಟು ಸಾರಿ ಕಳಿಸ್ತೀರಿ? ಒಂದ್ ಕಡೆ ಇದ್ದವ್ರನ್ನ ಬಿಡದೆ ಅವ್ರನ್ನ ರಾಜಕೀಯವಾಗಿ ಮುಗಿಸಿದ್ರಲ್ಲ, ಮೊನ್ನೆನೂ ಕೂಡ ಕರ್ಕೊಂಡು CM ಇಬ್ರಾಹಿಂನ. ಪಾಪ ಬಚ್ಚೇಗೌಡ್ರು, ನಮ್ಮ ಶರತ್ ಇಲ್ಲೇ ಕೂತಿದ್ದಾರೆ, ಶರತ್ ಬಚ್ಚೇಗೌಡ್ರು ಅವ್ರನ್ನೇನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಬಸವರಾಜ ರಾಯರೆಡ್ಡಿ ಇವತ್ತು ಶಾಸಕರಾಗಿದ್ದಾರೆ, ಆಯೋಗದ ಅಧ್ಯಕ್ಷರಾಗಿದ್ದಾರೆ, ಏನ್ ಮಾಡಿದ್ರಿ ಅವ್ರನ್ನ? ಚಂದ್ರೇಗೌಡ್ರು ನೆನ್ಪಿದ್ಯಾ? ಚಂದ್ರೇಗೌಡ್ರು ಯಾರು ಅಂತ? DB ಚಂದ್ರೇಗೌಡ್ರು. ಹಾ, ವೈಜನಾಥ್ ಪಾಟೀಲ್ ಅವರು ಹಿರಿಯ ಮತ್ಸದಿ, ಉತ್ತರ ಕರ್ನಾಟಕದ ಹೋರಾಟಗಾರರು. ಸಿದ್ದರಾಮಯ್ಯನವರು ಇತ್ತೀಚಿನ ಪಟ್ಟಿನಪ್ಪ. ಎಷ್ಟು ಜನ? MP Prakash, ನಾರಾಯಣಯ್ಯನವರು, ಸಿದ್ದರಾಮಯ್ಯನವರು. ಇಲ್ಲಿ ನೋಡಿ ಈಗ ಹೇಳ್ತೀನಿ, ಸಿದ್ದರಾಮಯ್ಯನವರು, ವೆಂಕಟೇಶ್ ಅವರು, ಚಲುವರಾಯ ಸ್ವಾಮಿ ಅವರು, ಪುಟ್ಟಣ್ಣವರು, ಜಮೀರ್ ಅವರು, ಬಾಲಣ್ಣವರು, ಯಾರೋ ಶಿವರಾಮೇಗೌಡರು. ರೀ ಸ್ವಾಮಿ, ನಾನು ಯಾಕೆ ಇವ್ರ ಹೆಸರೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ವರದೇಗೌಡರು, ಚನ್ನಪಟ್ಟಣದ ಮಾನಸ ಪುತ್ರ ವರದೇಗೌಡರು, ದೇವೇಗೌಡರು ಹೆಸರನ್ನ ಇಡಬೇಕು ಅಂತೇಳಿ ದೇವೇಗೌಡರು ಬ್ಯಾರೇಜ್ ಅಂತ ಹೆಸರಿಟ್ರೆ ಹೊರತು ದೇವೇಗೌಡರು ಕಟ್ಟಿಸಿದ್ರು ಅಂತಲ್ಲ. ಅವರನ್ನೇ ಮರ್ತ್ಬಿಟ್ಟು ಅವ್ರನ್ನೇ ತುಳಸಿ ಅವ್ರನ್ನೇ ಸಮಾಧಿ ಮಾಡಿದ್ರಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ಯಾಕೆ ಇವ್ರನ್ನ ನೆನ್ಸ್ಕೋತಾ ಇದ್ದೀನಿ ಅಂತ ಅಂದ್ರೆ, ನಿಮ್ಮ ರಾಜಕಾರಣದ ವ್ಯವಸ್ಥೆನಲ್ಲಿ ಇವರೆಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗಿದ್ದಿದ್ರೆ ಬಹುಶಃ ಇವತ್ತು ಒಂದು ಉತ್ತಮವಾದಂಥ ಪ್ರಾದೇಶಿಕ ಪಕ್ಷ ಅಂತ ನೀವೇನು ಕರೀತಾ ಇದ್ರಿ, ಇದನ್ನ ಉಳಿಸ್ಲಿಕ್ಕೆ ಅಳ್ಳಾಡಿಸ್ಲಿಕ್ಕೆ ಯಾರೂ ಸಾಧ್ಯ ಇರಲಿಲ್ಲ. ನೀವೇನ್ ಮಾಡಿದಿರಿ ಗೊತ್ತಾ? ಇವ್ರನ್ನೆಲ್ಲ ಎಲೆಕ್ಷನ್ಗಳಲ್ಲೂ ಯಾರು ಬೆಳಿತಾವನೆ ನನ್ನ ಮಗನ ಮೇಲೆ ಅಂತೀರೋ, ಒಬ್ಬೊಬ್ರಾದ್ಮೇಲೆ ಒಬ್ಬೊಬ್ರಾದ್ಮೇಲೆ ತೆಗಿತಾ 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 ಕೊನೆಗೆ ಬಂದು ಯೋಗೇಶಪ್ಪ ತಗಲಾಕೊಂಡ. ಯೋಗೇಶ ನನ್ನ ಮೇಲೂ ಶಿವಕುಮಾರ್ ಮೇಲೂ ಕೋಪಕ್ಕೆ ಹೋಗಿ ತಪ್ಕೊಂಡಿದ್ದೆ. ನಾನು MP ಆಗಿದ್ದೀನಿ, ಏನಾರ ಮಾಡಿ ತೆಗಿಬೇಕು ಅಂತೇಳಿ ಮಂಜುನಾಥ್ನ ಕರ್ಕೊಂಬಂದು MP ಮಾಡಿದ್ರು. ಸಂಪುದ್ರೇನಪ್ಪ, ಮಂಜುನಾಥ್ನು MP ಮಾಡಿದಿರಿ. ಏನ್ ಅನ್ಯಾಯ ಆಗಿದೆ ರಾಮನಗರ ಜಿಲ್ಲೆಯವರಿಂದ? ಚನ್ನಪಟ್ಟಣದಿಂದ ಏನ್ ಅನ್ಯಾಯ ಆಗಿದೆ? ಅನ್ಯಾಯ ಆಗಿರೋದು ಯಾರಿಗೆ? 2 ಬಾರಿ ಚನ್ನಪಟ್ಟಣದ ಜನ ತಾವುಗಳು 2 ಬಾರಿ ಯೋಗೇಶ್ವರ್ ಅವ್ರನ್ನ ಸೋಲ್ಸಿದಿರಿ, 2 ಬಾರಿ ಯೋಗೇಶ್ವರ್ ಅವ್ರನ್ನ ಸೋಲ್ಸಿದಿರಿ. ಅವ್ರಿಗೆ ಟಿಕೆಟ್ ಕೊಡ್ತೀನಿ ಅಂತೇಳಿ ಜೊತೆಗೆ ಹಾಕೊಂಡು ಕೊನೆಗಳಿಗೆಲ್ಲಿ ನನ್ನ ಜೊತೆಲಿರು, ನನ್ನ ಜೊತೆಲಿರು, ನನ್ನ ಜೊತೆಲಿರಿ ಅಂತ ಅಪ್ಪ ಹೇಳೋದು ಒಂಥರ, ಮಗ ಹೇಳೋದು ಒಂಥರ. ಮಗ ಹೇಳೋದು ಯೋಗೇಶ್ ಅವರು ಒಪ್ಕೊಂಡ್ರೆ ನಾನು ನಿಂತ್ಕೋತೀನಿ, ಯೋಗೇಶ್ ಅವ್ರ ಜೊತೆ ಸಪೋರ್ಟ್ ಮಾಡಿದ್ರೆ ನಾನು ನಿಂತ್ಕೋತೀನಿ. ಹಂಗಂದ್ರೆ ಇದು ನಿಮ್ದು ನಾಟಕ ಅಲ್ವಾ?
ನಾಟಕ ಅಲ್ವಾ? ಯಾರನ್ನ ರಾಜಕೀಯವಾಗಿ ಬಿಟ್ಟಿದ್ದೀರಿ? ಸಿದ್ದರಾಮಯ್ಯನವ್ರನ್ನೇ ಬಿಡ್ಲಿಲ್ಲ ನೀವು, ಇನ್ನು ಯೋಗೇಶ್ನ ನನ್ನನ್ನ ಸಹಿಸ್ಕೋತೀರೇನ್ರಿ? ಹಾ, ಸಹಿಸ್ಕೋತೀರಾ? ಸಹಿಸ್ಕೋತೀರಿ ಅಂತಲ್ಲ, ಈ ತಾಲೂಕಿನ ಜನ ಇವತ್ತು ತೀರ್ಮಾನವನ್ನ ಮಾಡಬೇಕು. ಹೆಚ್ಚಿಗೆ ಸಮಯ ಇಲ್ಲ. ನಾನಾದರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ದಯವಿಟ್ಟು ಈ ಜಿಲ್ಲೆಗೆ ಒಂದು ಶಕ್ತಿಯನ್ನ ಕೊಡಿ. ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ. ನಾವು ಈ ಜಿಲ್ಲೆಯ ಮಗನಾಗಿ ಈ ತಾಲೂಕಿನ ಋಣವನ್ನ DK Shivakumar ಅವರ ನೇತೃತ್ವದಲ್ಲಿ, ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಯೋಗೇಶ್ವರ್ ಅವರು, ನಾನು, ಬಾಲಕೃಷ್ಣರವರು, ಇಕ್ಬಾಲ್ ಹುಸೇನ್ ರವರು ಈ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ, ಈ ತಾಲೂಕಿನ ಸಮಗ್ರ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಈ ತಾಲೂಕಿಗೆ ಏನು ಶಿವಕುಮಾರ್ ಅವರು ಕಳೆದ 4 ತಿಂಗಳಿಂದ ಮಾತುಗಳನ್ನ ಕೊಟ್ಟು ಈಗಾಗಲೇ ಸುಮಾರು 500 ಕೋಟಿ ರೂಪಾಯಿಗೆ ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದೆಲ್ಲವನ್ನು ಮುಂದುವರಿಸಿ ಇದನ್ನೆಲ್ಲವನ್ನು ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದಂಥ ಮತವನ್ನ ತಾವೆಲ್ಲರೂ ಕೂಡ JDS ಅವರು ಕೇಳಿ, ಬೇಡ್ರಣ್ಣ ಜಾತಿ ವ್ಯಾಮೋಹಕ್ಕೆ ಹೋಗ್ಬೇಡಿ. ಯೋಗೇಶು ಒಕ್ಕಲಿಗನೇ, ಮಾದೇಗೌಡರ ಮಗ, ಗೌಡ ಅಂತ ಇಟ್ಕೊಳ್ಳಿಲ್ಲ ಅಷ್ಟೇ. DK Shivakumar ಒಕ್ಕಲಿಗನೇ, ಗೌಡ ಅಂತ ನಮ್ಮಪ್ಪ ಕೆಂಪೇಗೌಡ ಇಡ್ಲಿಲ್ಲ. ನಾನು ಒಕ್ಕಲಿಗನೇ, ಬಾಲಕೃಷ್ಣನು ಒಕ್ಕಲಿಗನೇ. ಈ ಜಿಲ್ಲೆನಲ್ಲಿ ಈ ಒಕ್ಕಲಿಗರ ಸ್ವಾಭಿಮಾನದ ಯುವ ನಾಯಕರುಗಳನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಈ ತಾಲೂಕಿನ ಜನ ಮಾಡಬೇಕು. ಎಷ್ಟು ಅವಮಾನ ಸಹಿಸ್ಕೋತಾ ಇದ್ದೀವಿ ನೀವೇ ನೋಡ್ತಾ ಇದ್ದೀರಿ. ಅವರ ಹೇಳಿಕೆಗಳಿಗೆ ತೀಕ್ಷ್ಣವಾಗಿ ಉತ್ತರವನ್ನ ಕೊಡಬಲ್ಲೆ. ದೇವೇಗೌಡರಿಗಿರ್ಬೋದು, ಕುಮಾರಸ್ವಾಮಿ ಅವ್ರಿಗಿರ್ಬೋದು, ನಮ್ಮನ್ನ ಕಳ್ಳರು, ಸುಳ್ಳರು, ಮಾರಾಟ ಮಾಡ್ಬಿಟ್ರು, ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ. ಎಲ್ಲದಕ್ಕೂ ಉತ್ತರ ಕೊಡಬಲ್ಲೆ. ಆದರೆ ಈ ಸಮಾಜದ ಗೌರವಕ್ಕೋಸ್ಕರ ನಾನು ಮಾತನ್ನ ಗಟ್ಟಿಯಾಗಿ ಹಿಡಿದು ನಿಂತಿದ್ದೇನೆ. ಈ ಸಮಾಜದ ಎಲ್ಲ ನನ್ನ ತಾಯಂದ್ರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ನಮಗೆ ಅವಕಾಶ ಕೊಡಿ. ನಾವು ಈ ಜಿಲ್ಲೆಗೆ ಏನು ಋಣ ತೀರಿಸ್ಬೇಕೋ, ಯಾರು ನಂಟ್ರ ಥರ ಬಂದಿದ್ದಾರೆ ಅವರು ನಂಟ್ರ ಥರ ಹೋಗ್ಲಿ, ನಾವು ನಿಮ್ಮ ಋಣ ತೀರಿಸ್ತೀವಿ. ಇವರು ಬಾಲಗಂಗಾಧರನಾಥ್ ಸ್ವಾಮೀಜಿನೇ ಬಿಡ್ಲಿಲ್ಲ ಪರಮ ಪೂಜ್ಯರನ್ನ, ಇನ್ನು ಬೇರೆಯವ್ರನ್ನ ಈ ಸಮಾಜದಲ್ಲಿ ಬಿಡ್ತಾರ? ಅದನ್ನ ತಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತೇನೆ.
ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ಕಾಮಿನಿ ಮಾನೆ.